ಅದು ಅಲೆಮಾರಿ ಬದುಕು. ತುತ್ತು ಗಂಜಿಗೂ ಮಣ್ಣು ಗುಡ್ಡೆ ಹಾಕಬೇಕು, ಚರಂಡಿಗೆ ಇಳಿಯಲೇಬೇಕು. ಇಲ್ಲದಿದ್ದರೆ ಅವತ್ತಿನ ಗಂಜಿಗೂ ಗತಿ ಇಲ್ಲದಂತ ಪರಿಸ್ಥಿತಿ. ಹೌದು, ಇದು ಚಳ್ಳಕೆರೆ ನಗರದ ಅಜ್ಜನಗುಡಿ ರಸ್ತೆಯ ಬೃಹತ್ ರಾಜಕಾಲುವೆಯ ಕೊಳಚೆ ನೀರಿನಲ್ಲಿ ಅಲೆಮಾರಿ ಕುಟುಂಬದ ಮಹಿಳೆಯೊಬ್ಬಳು ಕಸದ ಮಣ್ಣು ನೀರಿನಲ್ಲಿ ಸ್ವಚ್ಛತೆ ಮಾಡುತ್ತಿರುವ ದೃಶ್ಯ ಜನಧ್ವನಿ ಡಿಜಿಟಲ್ ಮೀಡಿಯಾ ಕ್ಯಾಮೆರಾ ಕಣ್ಣಿಗೆ ಸೆರೆಯಾಗಿದೆ. ಪ್ರತಿನಿತ್ಯ ಮಹಿಳೆಯರು ನಗರದ ವಿವಿಧ ಆಭರಣದ ಅಂಗಡಿಗಳ ಮುಂದೆ ಬಿದ್ದಿರುವ ಕಸ ಅಂದ್ರೆ ಅಷ್ಟು ಇಷ್ಟ. ಆ ಕಸದಲ್ಲಿ ರಸ ಹುಡುಕುವುದು ಅವರ ನಿತ್ಯ ಕಾಯಕ.
ಇಲ್ಲಿ ಅಲ್ಲಿ ಅದೇ ಬಂಗಾರದ ಅಂಗಡಿ ಮುಂದೆ ಕಸ ಹೊಡಿತೀರಲ್ಲ, ಅದಲ್ಲ ಇದು.
ಅದರಿಂದ ಬರುವ ಹಣದಿಂದಲೇ ಅವರ ಜೀವನ ಬಂಡಿ ಸಾಗಲಿದೆ.
ಏನು ಸಿಗುತ್ತೆ ಏನಾದ್ರು?
ಏನನ ಮಳೆ ಬಂದ್ರೆ ಯಾರು
ಬಂಗಾರದ ಅಂಗಡಿಗಳಲ್ಲಿ ಮಾಸಿ ಹೋದ ಬಂಗಾರದ
ಹಾಂ.
ಮಳೆ ಇಲ್ದಿದ್ರೆ ಹೆಂಗೋ ಒಂದು ಕೂಡಿ ಮಟ್ಟು ಮಾಡ್ಕೊಬೋದು.
ತುಣುಕುಗಳು ಹಾಗೂ ಅದರ ಮೇಲಿನ ಪದರಿನ ಪುಡಿ ಉದುರಿ ಬೀಳುತ್ತವೆ.
ಹಾಂ.
ಮಳೆ ಬಂದ್ರೆ ಏನೇನು ಇರೋದಿಲ್ಲ.
ಇಂತಹ ಪುಡಿ ಹಾಗೂ ಬಂಗಾರದ ತುಣುಕುಗಳನ್ನು ಹುಡುಕುವುದು ಇವರ ನಿತ್ಯದ ಕಾಯಕ.
ಹಾಂ ಹಾಂ ಹಾಂ. ಇದ್ರಾಗ ಏನಾರ ಲಾಭ ಐತೆ ನಿಮ್ಗೆ ಏನಾರ?
ಅನೇಕ ತಲೆಮಾರುಗಳಿಂದ ಈ ಕುಟುಂಬಗಳು ಇದೇ ವೃತ್ತಿಯನ್ನು
ಏನು ಅದೇ ಇವತ್ತು ಹೊಡ್ಕೊಂಬಂದು ತೊಳಿತಾ ಇದ್ದೀನಿ.
ಹಾಂ, ಎಷ್ಟು ದಿನಕ್ಕೋಸ್ಕರ ಮಾಡ್ತೀರ ಹತ್ರ?
ಆಯ್ದುಕೊಂಡಿದ್ದು, ಬಂಗಾರದ ಅಂಗಡಿಗಳ ಮುಂದಿನ ಕಸವು ಬಂಗಾರದಷ್ಟೇ ಬೆಲೆ
ಮಳೆ ಇಲ್ದಿದ್ರೆ ಡೈಲಿ ಮಾಡ್ತೀವಿ.
ಹಾಂ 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 ಹಾಂ.
ಮಳೆ ಬಂದ್ರೆ ಹೋಗೋದು ಕಷ್ಟ
ಬಾಳಬಲ್ಲವು ಎಂಬುದು ಅವರ ಅಭಿಪ್ರಾಯ. ಇದನ್ನೇ
ಹಾಂ
ವಾರಕ್ಕೊಂದ್ಸಲ.
ಕುಲಕಸುಬನ್ನಾಗಿ ಮಾಡಿಕೊಂಡಿರುವ ಈ ಕುಟುಂಬಗಳು ಚಿನ್ನದ ಬೇಟೆಗಾಗಿ ಅಂಗಡಿಗಳ ಮುಂದಿನ ಕಸವನ್ನು ಇಂಚಿಂಚು
ಹಾಂ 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 ಹಾಂ. ಏನು ಜೀವನ ಆಗುತ್ತಾ ಇದರಿಂದ ಏನಾರ?
ಏನ್ ಹಂಗೆ
ಹಾಂ.
ಸೇರಿಸಿ ಮಣ್ಣಿನ ಗುಡ್ಡೆ ಹಾಕಿ ಪಕ್ಕದ ಚರಂಡಿ
ಅದ್ರಾಗೆ ಜೀವನ ಮಾಡ್ತೀವಿ, ಏನ್ ಮಾಡೋಣ.
ಎಷ್ಟು ಎಷ್ಟು ವರ್ಷದಿಂದ ಮಾಡ್ತೀರಿ ಈ ಥರ?
ನೀರಿನಲ್ಲಿ ಅದನ್ನು ಸೋಸಿ ಅದರೊಳಗಿನ ಸೂಕ್ಷ್ಮ ಪೌಡರ್
ಅಯ್ಯೋ, ಅಲ್ಲೇ ಭಾಳ ವರ್ಷಲಿಂದ ಮಾಡ್ತೀವಿ.
ಭಾಳ ವರ್ಷ
ಹೊರತೆಗೆಯುತ್ತಾರೆ.
ನಮ್ಮೆಲ್ಲ ನಮ್ಮ ಮಕ್ಕಳು ಮರಿ ಎಲ್ಲ ಇದೇ ಕೆಲಸ.
ಅದರಲ್ಲಿನ ಅತಿ ಚಿಕ್ಕ ಚಿಕ್ಕ ತುಣುಕುಗಳನ್ನು ಮಾರಿಕೊಂಡು ಅದರಿಂದ ಬರುವ ಆದಾಯದಲ್ಲಿ ಬದುಕು ಸಾಗಿಸುತ್ತೇವೆ ಎಂದು ಮಹಿಳೆಯ ಉತ್ತರವಾಗಿದೆ.
ಇದೇ ಕೆಲಸನೇ. ಹ್ಞೂ. ಅದು ಇಲ್ಲೇ ತೊಳೆಯೋದು ನೀವು ಇದೇನೆ?
ಹ್ಮ್. ಇದು ಬಿಟ್ಟು ಬೇರೆ ಕೆಲ್ಸಕ್ಕೆ ಏನು ಎಲ್ಲಿಗೆ ಹೋಗಲ್ಲ.
ಆ ಥರ ಹಾಂ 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 ಹಾಂ.
ಮಳೆ ಬಂದು ನೀರು ಜಾಸ್ತಿ ಬಂದರೆ ಹೆಂಗ್ ಮಾಡ್ತೀರಾ ಮತ್ತೆ ಇಲ್ಲಿ ತೊಳೆಯೋಕ್ಕೆ?
ಇಲ್ಲಿ ತೊಳೆಯಕ್ಕೆ ಬಂದು ಸ್ವಲ್ಪ ಮೇಲಕ್ಕೆ ಹಾಕೊಂತೀವಿ ಹಿಂಗೆ.
ಹ್ಞೂ. ಎಷ್ಟು ಜನ ಮಾಡ್ತೀರಿ ಈ ಥರ? ಎಷ್ಟು ಜನ ಮಾಡ್ತೀರಮ್ಮ?
ನೀ ನಮ್ಮನೆ ಒಂದು ಆರು ಮನೆ ಇದಾವಣ್ಣ.
ಹಾಂ, ಆರು ಮನೆ, ಆರು ಮನೆ ಇದೇ ಕೆಲಸ. ಹ್ಞೂ.
ಗಂಡು ಮಕ್ಳು ಹೆಣ್ಮಕ್ಳು ಎಲ್ಲ ಮಾಡ್ತಾರೆ.
ಅದು ಬಂಗಾರ ಕೆಳಗೆ ಕೂತ್ಕೊಳತ್ತ?
ಬಂಡ್ಲೆ ಕೂತ್ಕೊಂಡು.
ಹಾಂ. ಮಣ್ಣೆಲ್ಲ ಹೋಗುತ್ತೆ, ಬಂಗಾರ ಮರದ ಏನು ತೊಳೆದ್ರೆ ಐತೆ ಏನಾರು ಸಿಕ್ಕೈತೆ ಏನಾರು?
ಅಯ್ಯೋ, ಇನ್ನು ಅದಿನ್ನು ಪೂರ್ತಿ ಮಣ್ಣು ಹೋಗ್ಬೇಕು.
ಹ್ಞೂ.
ತಿನ್ಬೇಕಂತ ಋಣ ಇದ್ರೆ ಆಗ್ಬಿಡ್ತವ.
ಹಾಂ. ಹಾಂ ಹಾಂ ಹ್ಞೂ.
ನಾನು ಇವತ್ತೆಲ್ಲ ಅಂಗಡಿ ಮುಂದೆ ಗೇಟ್ಗಳೆಲ್ಲ ಹೊಡ್ಕೊಂಬಂದ್ನಲ್ಲ, ತೊಳೆಯೋಣ ಅಂತ ತೊಳಿತಾರೆ.
ಹಾಂ ಹಾಂ ಹಾಂ. ಹ್ಞೂ. ಎಲ್ಲ ಕುಡಿಕೊಂಡು ಒಂದು ಸರಿ ಕುಡಿಕೊಂಡು ತೊಳಿತೀರಾ? ಆಯ್ತು, ಆಯ್ತು, ನಾವು ತೊಳಿತೀರಾ?
5 ಚೀಲ 6 ಚೀಲ ಹಂಗೆ ಮಾಡ್ಕೊಂಡು ತೊಳಿತೀವಿ.
ಹಾಂ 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 ಹಾಂ.
ಒಂದು ದೇಶಕ್ಕೆ 3 ಚೀಲ, 3 ಚೀಲ, 2 ಚೀಲ ಹಂಗೆ.
ಹಾಂ ಹಾಂ ಹಾಂ.
ಇವಾಗ ಮಳೆ ಬಂದೈತಲ್ಲ, ಹೊಡಿಯಕ್ಕೆ ಬರಲ್ಲ ಮಣ್ಣು.
ಹಾಂ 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 ಹಾಂ. ಹ್ಞೂ ಹ್ಞೂ.